ನಮಸ್ತೆ ಎಲ್ಲರಿಗೂ, welcome back to my channel. Friends, ಇವತ್ತು ನಾನು ಹಸಿ ತಣ್ಣಿಕಾಳು ಮತ್ತು ಸೆಣಬಿನ ಸೊಪ್ಪು ಹಾಕಿ ಬಸ್ಸಾರು ಮಾಡ್ತಿದ್ದೀನಿ. ಮುದ್ದೆ ಅನ್ನಕ್ಕಂತೂ ಈ ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ಇವೆರಡು ಹಾಕಿ ಸಾಂಬಾರು ಮಾಡಿ ನೋಡಿ, ಕಾಂಬಿನೇಷನ್ ಅಂತೂ ಅತ್ಯದ್ಭುತವಾಗಿರುತ್ತೆ. ಈ ಸೆಣಬಿನ ಸೊಪ್ಪು ಮಾರ್ಕೆಟ್ಗಳಲ್ಲೆಲ್ಲ ಸಿಕ್ಕಲ್ಲ, ಹೊಲ ಗದ್ದೆಗಳ ಕಡೆ ಬೆಳೆದಾಗ ಈ ಸೊಪ್ಪನ್ನ ಬಿಡಿಸ್ಕೊಂಡು ಬಂದು ಸಾಂಬಾರು ಮಾಡಬೇಕಾಗುತ್ತೆ. ನಾನಿಲ್ಲಿ ಈ ಸೊಪ್ಪು ಜೊತೆ ಹಸಿ ತಣ್ಣಿಕಾಳು ಹಾಕಿ ಸಾಂಬಾರು ಮಾಡ್ತಿದ್ದೀನಿ. ಹಸಿ ತಣ್ಣಿಕಾಳು ಒಂದ್ಸರಿ ಸಿಕ್ಕಿಲ್ಲ ಅಂತ ಅಂದರೆ ತೊಗರಿಬೇಳೆ ಕೂಡ ಹಾಕಿ ನೀವು ಸಾಂಬಾರು ಮಾಡ್ಬೋದು. ಇವಾಗ ಸಾಂಬಾರು ಮಾಡೋದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸೆಣಬು ಹೂವು ಈ ರೀತಿ ಇರುತ್ತೆ. ಇದು ಮೊಗ್ಗು, ಹೂವು ಈ ರೀತಿ ಇರುತ್ತೆ. ಈ ಹೂವಲ್ಲಿ ಒಂದು ವೈ ಶೇಪಲ್ಲಿ ಚಿಟ್ಟೆ ಥರ ಇರುತ್ತೆ. ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಇದರೊಳಗೆ ಇರುವೆ ಅಥವಾ ಹುಳಗಳಿರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ವೈ ಶೇಪಲ್ಲಿರೋದನ್ನು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನ್ ಆಗುತ್ತೆ. ನಾನು ಇಲ್ಲಿರೋದನ್ನೆಲ್ಲ ಹಾಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹಸಿ ತಣ್ಣಿಕಾಯಿನ ಒಂದು ಕೆ ಜಿಯಷ್ಟು ತಂದು ನಾನು ಈ ರೀತಿ ಕಾಳನ್ನ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಹಸಿ ತಣ್ಣಿಕಾಳು ಸಿಕ್ಕಿಲ್ಲ ಅಂದರೆ ಒಣ ತಣ್ಣಿಕಾಳನ್ನೇ ನೆನೆಸ್ಬಿಟ್ಟು ಸಾಂಬಾರು ಮಾಡಿ, ಇಲ್ಲಾಂದರೆ ತೊಗರಿಬೇಳೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ತಣ್ಣಿಕಾಯಿ ತಂದಾಗ ನಮಗೆ ಎಳೆದು ಈ ರೀತಿ ಚಟ್ಗಳು ಸಿಕ್ಕುತ್ತೆ, ಅದನ್ನು ಮುರಿದ್ಬಿಟ್ಟು ನೀವು ಸೇರಿಸ್ಕೊಳ್ಳಿ, ಸಾಂಬಾರಿಗೆ ಚೆನ್ನಾಗಿ ಬರುತ್ತೆ. ಬಿಸಾಕಕ್ಕೆ ಹೋಗಬೇಡಿ. ನಾನು ಅದನ್ನು ಕೂಡ ಈ ರೀತಿ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಇಲ್ಲಿ ಒಂದು ಲೀಟ್ರಷ್ಟು ನೀರನ್ನ ಬಿಸಿ ಮಾಡೋಕ್ಕೆ ಹಾಕ್ಕೊಂಡಿದ್ದೆ ಆಗಲೇ, ಅದು ಬಿಸಿಯಾಗಿದೆ. ಅದಕ್ಕೆ ಇವಾಗ ನಾನು ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಇಟ್ಕೊಂಡಂಥ ತಣ್ಣಿಕಾಳು ಹಾಗೆ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರೋ ಅಂಥ ಸೆಣಬಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಒಂದೊಂದು ಸರಿ ತೊಳ್ಕೊಳ್ಳಿ, ಜಾಸ್ತಿ ಏನು ಸೊಪ್ಪು ರೀತಿ ತೊಳೆಯೋದೇನು ಬೇಡ. ಇದನ್ನು ಸೇರಿಸ್ಕೊಂಡಾದಮೇಲೆ ಇದ್ರ ಜೊತೆಗೇ ಒಂದು ಹತ್ತು ಹದಿನೈದಷ್ಟು ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ನಾಟಿ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸಪ್ರೇಟ್ ಹುರ್ಕೊಂಡಾದರೂ ಮಾಡ್ಕೋಬೋದು ಅಥವಾ ಒಟ್ಟಿಗೆ ಈ ರೀತಿ ಬೇಯಿಸ್ಕೊಂಡಾದರೂ ಮಾಡ್ಕೋಬೋದು. ಹುರಿದ್ಬಿಟ್ಟು ಮಾಡೋದಾದರೆ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಒಂದು ಸಪ್ರೇಟ್ ಬಾಣಲಿಗೆ ಹಾಕಿ ಡ್ರೈ ಆಗಿ ಹುರಿರಿ, ಎಣ್ಣೆ ಏನು ಹಾಕೋದು ಬೇಡ. ಟೊಮೆಟೊ ಮಾತ್ರ ಇದೇ ರೀತಿ ಬೇಯಿಸ್ಕೊಳ್ಳಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಾದರೆ ಒಂದು ವಿಷಲ್ ಸಾಕಾಗುತ್ತೆ. ಎರಡು ಹಸಿ ತಣ್ಣಿಕಾಳು ಸೊಪ್ಪಾಗಿರೋದ್ರಿಂದ ಒಂದು ವಿಷಲ್ಗೆಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಇವಾಗ ಒಂದು ವಿಷಲ್ ಆಗಿದೆ, ಪ್ರೆಷರೆಲ್ಲ ಹೋಗಿ ತಣ್ಣಗಾಗಿದೆ. ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಕಾಳು ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಬಸಿಯ ಬಟ್ಲು ತಗೊಂಡು ಅದಕ್ಕೆ ಕಾಳು ಮತ್ತು ನೀರನ್ನು ಸಪ್ರೇಟ್ ಬಸ್ಕೋಬೇಕು. ಬಸ್ಸಾರಾಗಿರೋದ್ರಿಂದ ನಾವು ಈ ರೀತಿ ಬಸ್ಕೋಬೇಕು. ನೀವು ಯಾವುದೇ ರೀತಿ ಬಸ್ಸಾರು ಮಾಡಬೇಕಂದ್ರೂ ಇದೇ ವಿಧಾನದಲ್ಲಿ ಮಾಡಿ, ತುಂಬಾ ಬೇಗನೂ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಇವಾಗ ನಾನು ಮೊದಲೇ ಬೇಯಕ್ಕೆ ಹಾಕಿದ್ನಲ್ಲ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾವು ಖಾರ ರುಬ್ಕೋಬೇಕಾದ್ರೆ ಮೊದಲು ಇದನ್ನು ರುಬ್ಕೋಬೇಕು, ಈ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲನೂ. ಅದಕ್ಕೋಸ್ಕರ ಮೊದಲೇ ಇದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಕೋಬೇಕು. ಇದೇ ಟೈಮ್ನಲ್ಲಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇದೇ ಬೇಯಿಸಿದ ರಸ ಇರುತ್ತಲ್ಲ ಇದಕ್ಕೆ ಹಾಕ್ಕೊಂಡು ನಾನು ನೆನೆಯೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಬೇಗ ನೆನೆಯೋಕ್ಕಿಟ್ಟರೆ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೀವು ಬಿಸಿನೀರು ಕೂಡ ಹಾಕಿ ನೆನೆಯೋಕೆ ಇಟ್ಕೋಬೋದು, ಅಥವಾ ಬೇಯಿಸಿದ ರಸ ಕೂಡ ಹಾಕಿ ನೆನೆಯೋಕೆ ಇಟ್ಕೋಬೋದು. ಇವಾಗ ನಾನು ಬೇಯಿಸಿದ್ದೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಆ ಬೆಳ್ಳುಳ್ಳಿನ ಒಂದು ದಿಂಡಿರೋ ಕಡೆ ಈ ರೀತಿ ಪ್ರೆಸ್ ಮಾಡಿದರೆ ಅದು ಪಲ್ಪೆಲ್ಲ ಆಚೆ ಬರುತ್ತೆ. ಇವಾಗ ಈ ಸಿಪ್ಪೆನ ಬಿಸಾಕ್ಬಿಟ್ಟು ಮಿಕ್ಕಿದ್ದನ್ನೆಲ್ಲ ರುಬ್ಬಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಇದ್ರ ಜೊತೆಗೇ ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಎರಡು ಸೌಟಷ್ಟು ಬೇಯಿಸಿದ ಸೊಪ್ಪು ಮತ್ತು ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಬೇಯಿಸಿದ ನೀರನ್ನೇ ಹಾಕ್ಕೊಂಡು ರುಬ್ಕೋಬೇಕು. ಸಪ್ರೇಟ್ ಬೇರೆ ನೀರು ಹಾಕಿದರೆ ಸಾಂಬಾರು ಸಪ್ಪೆ ಸಪ್ಪೆ ಆಗುತ್ತೆ. ಈ ಬೇಯಿಸಿದ ನೀರನ್ನೇ ಉಪಯೋಗಿಸ್ಕೊಂಡು ರುಬ್ಕೊಳ್ಳಿ, ಸಣ್ಣದಾಗಿ ರುಬ್ಕೋಬೇಕು. ನಾನು ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಸಣ್ಣದಾಗಿ ನಯಸ್ಸಾಗಿ ರುಬ್ಕೊಂಡ್ಮೇಲೆ ಇದನ್ನೆಲ್ಲ ಈ ರಸದೊಳಗೆ ಮಿಕ್ಸ್ ಮಾಡ್ಕೋಬೇಕು. ನಾವೇನು ರುಬ್ಬಿರ್ತೀವಿ ಈ ಮಸಾಲನೆಲ್ಲ ಈ ನೀರಿಗೆ ಮಿಕ್ಸ್ ಮಾಡಬೇಕು. ಜೊತೆಗೆ ಹುಣಸೆ ರಸನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಒಗ್ಗರಣೆ ಕೊಟ್ಕೋಬೇಕು. ಹುಣಸೆ ರಸನ ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಸೊಪ್ಪು ಸಾಂಬಾರಿಗೆ ಜಾಸ್ತಿ ಹುಣಸೆ ರಸ ಹಿಡ್ಸಲ್ಲ, ಹಾಗಾಗಿ ಟೇಸ್ಟ್ ನೋಡಿ ಸೇರಿಸ್ಕೊಳ್ಳಿ. ಇವಾಗ ಒಗ್ಗರಣೆಗೆ ಒಂದು ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದು ಉಂಡೆ ಗೆಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಡಿಮೆ ಉರಿ ಇಟ್ಟು ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ನೋಡಿ, ಈ ರೀತಿ ಬರೋವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸಾಂಬಾರನ್ನ ಮಿಕ್ಸ್ ಮಾಡೋಣ. ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಸಾಂಬಾರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ನೀರು ಮಾತ್ರ ಸೇರ್ಸೋಕೆ ಹೋಗಬೇಡಿ. ಎಕ್ಸ್ಟ್ರಾ ನೀರು ಸೇರ್ಸೋಕೆ ಹೋದರೆ ಬಸ್ ಸಾಂಬಾರು ಟೇಸ್ಟ್ ಹಾಳಾಗಿಬಿಡುತ್ತೆ. ಅದಕ್ಕೆ ನಾವು ಕಾಳು ಬೇಯಿಸೋ ಟೈಮ್ನಲ್ಲೇ ನೀರನ್ನ ಹದವಾಗಿಟ್ಟರೆ ಸಾಂಬಾರು ಕೂಡ ಅಷ್ಟೇ ಹದವಾಗಿ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀರು ಕಮ್ಮಿಯಾಗಿ ಎಕ್ಸ್ಟ್ರಾ ನೀರು ಸೇರಿಸಿದರೆ ಸಾಂಬಾರು ಟೇಸ್ಟ್ ಹೋಗಿ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ನೋಡಿ ಉಪ್ಪು ಸೇರಿಸ್ಕೊಳ್ಳಿ, ಯಾಕಂದರೆ ಮೊದಲೇ ನಾವು ಉಪ್ಪು ಸೇರಿಸಿರೋದ್ರಿಂದ ಒಂದೊಂದು ಟೈಮು ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಇದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಕುದ್ಸೋಕೆ ಹೋಗಬಾರ್ದು ಬಸ್ ಸಾಂಬಾರು ಯಾವಾಗಲೂ. ನೋಡಿ, ಇವಾಗ ಒಂದು ಕುದಿ ಬರ್ತಾ ಇದೆ. ಇವಾಗ ಸಾಂಬಾರು ರೆಡಿಯಾಗಿದೆ. ಇವಾಗ ಸ್ಟೌನ ಆಫ್ ಮಾಡ್ಕೊಳ್ತೀನಿ. ಇಷ್ಟೇ ಫ್ರೆಂಡ್ಸ್, ಬಸ್ ಸಾಂಬಾರು ಮಾಡೋದಂತೂ ತುಂಬಾ ಈಸಿ. ಈ ವಿಧಾನದಲ್ಲಿ ನೀವು ಮಾಡಿ ನೋಡಿ.
ಇವಾಗ ಸೊಪ್ಪು ಒಗ್ಗರಣೆ ಮಾಡೋದು ವಿಡಿಯೋ ಇಲ್ಲಿ ಮಿಸ್ ಆಗಿದೆ. ಸೊಪ್ಪನ್ನು ಒಗ್ಗರಣೆ ಮಾಡೋದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಒಂದು ಉಂಡೆ ಗೆಜ್ಜಿದ ಬೆಳ್ಳುಳ್ಳಿ, ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಆ ವಿಡಿಯೋ ನಾನು ವಿಡಿಯೋ ಮಾಡಬೇಕಾದ್ರೆ ಮೊಬೈಲ್ ಸಾಂಬಾರೊಳಗೆ ಬಿದ್ದೋಯ್ತು, ಆ ಟೈಮಲ್ಲಿ ವಿಡಿಯೋ ಮಿಸ್ ಆಯಿತು. ಇವಾಗ ಮುದ್ದೆ ಜೊತೆ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ಈ ಬಸ್ಸಾರು ಸೊಪ್ಪನ್ನ. ಒಂದ್ಸರಿ ಈ ವಿಧಾನದಲ್ಲಿ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.